ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈ ವಾರದ ವೀಕೆಂಡ್ ಎಪಿಸೋಡ್ ನೋಡೋದಕ್ಕೆ ಅದೆಷ್ಟು ಜನ ಕಾದು ಕೂತಿದ್ದಾರೆ. ಯಾಕಂದ್ರೆ ಈ ವಾರದ ಕಿಚ್ಚನ ಎಪಿಸೋಡ್ ನಲ್ಲಿ ಅಷ್ಟೊಂದು ಹಾಟ್ ಟಾಪಿಕ್ ಗಳು ಚರ್ಚೆಗೆ ಬರಲಿದೆ. ಅದರಲ್ಲಿ ಮೊದಲನೆಯದ್ದು ಅಶ್ವಿನಿ ಗೌಡ ಹಾಗೂ ರಕ್ಷಿತಾ ನಡುವಿನ ಕಿತ್ತಾಟ. ಇವರಿಬ್ಬರ ನಡುವಿನ ಕಿತ್ತಾಟ ಪ್ರತಿ ವಾರವೂ ಚರ್ಚೆ ಆಗ್ತಾ ಇದೆ. ಅಶ್ವಿನಿ ಗೌಡಗೆ ಸುದೀಪ್ ಕ್ಲಾಸ್ ಮೇಲೆ ಕ್ಲಾಸ್ ತಗೋತಾನೆ ಇದ್ದಾರೆ. ಆದ್ರೆ ಅಶ್ವಿನಿ ಗೌಡ ಮಾತ್ರ ಬುದ್ಧಿ ಕಲಿತಾ ಇಲ್ಲ. ವಾರದ ಕೊನೆ ಬಂತು ಅಂದ್ರೆ ಅಣ್ಣ ಅಣ್ಣ ಅಂತ ಸುದೀಪ್ ಮುಂದೆ ಸೈಲೆಂಟ್ ಆಗಿರೋ ಅಶ್ವಿನಿ ಗೌಡ ಅದೇ ವೀಕ್ ಡೇಸ್ ಶುರುವಾಯಿತು ಅಂದ್ರೆ ಫುಲ್ ರೆಬೆಲ್ ಆಗ್ತಾರೆ. ಅಶ್ವಿನಿ ಗೌಡ ಅವರು ರೆಬೆಲ್ ಆಗಿರೋದ್ರ ಬಗ್ಗೆ ನಮ್ಮದೇನು ಪ್ರಶ್ನೆ ಇಲ್ಲ, ಅದ್ರ ಬಗ್ಗೆ ನಮ್ಮದೇನು ತಕರಾರು ಇಲ್ಲ. ನಿಜ ಹೇಳಬೇಕು ಅಂದ್ರೆ ಅಶ್ವಿನಿ ಗೌಡ ಇದ್ದಿದ್ರಿಂದಲೇ ಬಿಗ್ ಬಾಸ್ ಮನೆಯಲ್ಲಿ ಆಟದ ಕ್ರೇಜ್ಗೆ ಒಂದು ಮಜಾ ಬಂದಿರೋದು. ಈ ಸೀಸನ್ ನಲ್ಲಿ ಅಪ್ಪಿ ತಪ್ಪಿ ಅಶ್ವಿನಿ ಗೌಡ ಹಾಗೂ ಗಿಲ್ಲಿ ಇಲ್ಲದೆ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಬಿಗ್ ಬಾಸ್ ಕಾರ್ಯಕ್ರಮ ನೆಲಕಚ್ಚಿ ಹೋಗಿರೋದು. ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮ ಡಲ್ ಹೊಡೆಯೋದಕ್ಕೆ ಶುರುವಾಗ್ತಾ ಇತ್ತು. ಹೀಗಾಗಿ ಬಿಗ್ ಬಾಸ್ ಪಾಲಿಗೆ ಅಶ್ವಿನಿ ಗೌಡ ಟಿ ಆರ್ ಪಿಯ ಮಾಸ್ಟರ್ ಕ್ವೀನ್ ಆಗಿದ್ದಾರೆ. ಅದು ನೆಗೆಟಿವ್ ಆಗ್ತಾ ಇದೆಯೋ ಪಾಸಿಟಿವ್ ಆಗ್ತಾ ಇದೆಯೋ ಹೊರಗಿನವರಿಗೆ ಬಿಟ್ಟಿದ್ದು. ಆದ್ರೆ ಅಶ್ವಿನಿ ಗೌಡ ಅವರ ಆಟದ ರೀತಿ ಬಿಗ್ ಬಾಸ್ಗೆ ಮಾತ್ರ ಪ್ಲಸ್ ಆಗ್ತಾ ಇದೆ. ಹೀಗಾಗಿ ಎಲ್ಲಾ ವಿಷಯದಲ್ಲೂ ಅಶ್ವಿನಿ ಅವರನ್ನ ಕಂಟ್ರೋಲ್ ಮಾಡ್ತಾ ಇಲ್ಲ. ಹಾಗಂದ ಮಾತ್ರಕ್ಕೆ ಅಶ್ವಿನಿ ಗೌಡ ಅವರು ಆಡಿದ್ದೇ ಆಟ ಆಗಬಾರದು ಅಲ್ವಾ? ಒಬ್ಬ ಹೆಣ್ಣಾಗಿ ಇನ್ನೊಬ್ಬ ಹೆಣ್ಮಗಳನ್ನ ಅವಮಾನಿಸಿದಾಗ್ಲೂ ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ ಇದೆಂತ ಬಿಗ್ ಬಾಸ್ ಆಗುತ್ತೆ? ಇದೇ ಕಾರಣಕ್ಕಾಗಿ ಈ ವಾರದ ಎಪಿಸೋಡ್ ನಲ್ಲಿ ದೊಡ್ಡ ಹೈಡ್ರಾಮಾ ನಡೆಯಲಿದೆ. ರಕ್ಷಿತಾ ಶೆಟ್ಟಿಯನ್ನ ಕೆಣಕಿದ ಅಶ್ವಿನಿ ಗೌಡ ದೊಡ್ಡ ಬೆಲೆ ತೆರಲಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅಶ್ವಿನಿ ಗೌಡ ಡೇರಿಂಗ್ ಹೆಣ್ಮಗಳು, ಯಾರೊಬ್ಬರಿಗೂ ಕ್ಯಾರೆ ಅನ್ನದ ರೆಬೆಲ್ ಲೇಡಿ. ಬಹುಶಃ ಸಂಗೀತ ಶೃಂಗೇರಿ ಆದ ಮೇಲೆ ಇಷ್ಟು ಏರು ಧ್ವನಿಯಲ್ಲಿ ಮಾತನಾಡ್ತಿರೋದು ಇವರೇ ಅನ್ಸುತ್ತೆ. ಆದ್ರೆ ಅಶ್ವಿನಿಗೆ ಎಷ್ಟು ಡೇರಿಂಗು ಅಷ್ಟೇ ಡೇರಿಂಗ್ ಇನ್ನಿಬ್ರಿದ್ದಾರೆ. ಅಶ್ವಿನಿ ಅವರಿಗೆ ಠಕ್ಕರ್ ಕೊಡೋದು ಅಂದ್ರೆ ಕಾವ್ಯ ಮತ್ತು ರಕ್ಷಿತಾ ಮಾತ್ರ. ಜಗಳ ಅಂತ ಬಂದ್ರೆ ಮೊದಲು ಎದ್ದು ನಿಲ್ತಾರೆ. ಮಾತಿಗೆ ಮಾತು, ಜಗಳಕ್ಕೆ ಜಗಳ, ಹೋಗ್ಲೇ ಬಾರಲೆ ಅನ್ನೋದೆಲ್ಲ ಮುಗಿದು ಹೋಯ್ತು ಬಿಡಿ. ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮವನ್ನ ಏಳು ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ ಅನ್ನೋದನ್ನ ಮರೆತು ಬೀದಿ ಜಗಳದಂತೆ ಕಚ್ಚಾಡ್ತಿದ್ದಾರೆ. ಇದೇ ಕಾರಣಕ್ಕಾಗಿಯೇ ಈ ವಾರ ಸುದೀಪ್ ಫುಲ್ ಗರಂ ಆಗಿರೋದು.
ಬಿಗ್ ಬಾಸ್ಗೆ ಬರೀ ಟಿ ಆರ್ ಪಿ ಮುಖ್ಯ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿರೋ ಹೆಣ್ಮಕ್ಳ ಗೌರವವೂ ಮುಖ್ಯ. ಬಿಗ್ ಬಾಸ್ ಮನೆಯಲ್ಲಿರೋರಿಗೆ ಹೊರಗಡೆ ಹೇಗೆ ನಮ್ಮನ್ನ ಜನ ನೋಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಕೆಲವರ ಬಗ್ಗೆ ಇದ್ದ ಅಭಿಪ್ರಾಯವೇ ಬೇರೆ, ಬಿಗ್ ಬಾಸ್ಗೆ ಬಂದ ಮೇಲೆ ಬದಲಾಗಿರೋ ಅಭಿಪ್ರಾಯವೇ ಬೇರೆ. ಹೀಗಾಗಿ ಸುದೀಪ್ ತಿದ್ದಿ ತೀಡೋ ಕೆಲಸ ಮಾಡ್ತಿದ್ದಾರೆ. ಅಶ್ವಿನಿ ಗೌಡ ಮೇಲಿಂದ ಮೇಲೆ ನಾಲಿಗೆ ಮೇಲಿನ ಕಂಟ್ರೋಲ್ ತಪ್ಪಿದ್ದಾರೆ. ಅದು ಕೂಡ ರಕ್ಷಿತಾ ಶೆಟ್ಟಿ ವಿಷಯದಲ್ಲಿ. ರಕ್ಷಿತಾ ಬಗ್ಗೆ ಜೋಕರ್ ಅಂದಿದ್ದಾಯ್ತು, ನಿನ್ನ ಬಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲಿಂದ ಬಂದಿದ್ದೀಯಾ ಅಂತ ಹಂಗ್ಸಿದ್ದು ಆಯ್ತು. ಆಮೇಲೆ ಎಸ್ ಕೆಟಗರಿ ಅಂದಿದ್ದು ದೊಡ್ಡ ವಿವಾದವೂ ಆಯ್ತು. ಈಗ ಅದ್ರಲ್ಲಿ ಹೊಡಿತೀನಿ ಅಂತ ಬೇರೆ ಅಬ್ಬರಿಸಿದ್ದಾರೆ. ಈ ಮಾತನ್ನ ಕಲಾವಿದರಿಗೆ ಅವಮಾನಿಸಿದ್ರೆ ಹೊಡಿತೀನಿ ಅಂದಿದ್ರು. ಆದ್ರೆ ಇಂಥ ಮಾತನ್ನ ಬಳಸೋ ಅವಶ್ಯಕತೆ ಇತ್ತ ಅನ್ನೋ ಚರ್ಚೆ ಹುಟ್ಕೊಂಡಿದೆ. ಅದ್ರಲ್ಲೂ ರಕ್ಷಿತಾ ಅನ್ನೋ ಹೆಣ್ಣುಮಗಳ ಮೇಲೆ ಇನ್ನೆಷ್ಟು ಜನ ನಿಂದಿಸೋರಿದ್ದಾರೋ ಒಂದು ಗೊತ್ತಾಗ್ತಾ ಇಲ್ಲ. ಹೋದ ವಾರ ಇದೇ ಕಾಕ್ರೋಚ್ ಸುಧಿ ರಕ್ಷಿತಾರನ್ನ ಸೆಡೆ ಅಂದಿದ್ರು. ನಿಜ ಹೇಳಬೇಕು ಅಂದ್ರೆ ಕಾಕ್ರೋಚ್ ಬಿಗ್ ಬಾಸ್ ಮನೆಗೆ ಅನ್ಫಿಟ್. ಅಶ್ವಿನಿ ಗೌಡ ಅವರಿಗೆ ಬಕೆಟ್ ಹಿಡಿಯೋದ್ರಲ್ಲೇ ಬಿಗ್ ಬಾಸ್ ಮುಗಿಸ್ತಿದ್ದಾರೆ. ಈ ವಾರ ಮತ್ತೊಂದು ಕಿರಿಕ್ ಮಾಡ್ಕೊಂಡಿದ್ದಾರೆ. ಯಾವುದಾದ್ರೂ ಸ್ಪರ್ಧೆಯಲ್ಲಿ ಯಾರನ್ನಾದ್ರೂ ಆಯ್ಕೆ ಮಾಡಬೇಕು ಅಂದ್ರೆ ಮೊದಲೇ ಕಾಕ್ರೋಚ್ ಧ್ವನಿ ಎತ್ತುತ್ತಾರೆ. ತನಗೆ ಇಷ್ಟ ಆದವರ ಹೆಸರು ಹೇಳಿ ಅವರೇ ಬೆಸ್ಟ್ ಅವರೇ ಬೆಸ್ಟ್ ಅಂತ ಒಪಿನಿಯನ್ ಹೇರ್ಬಿಡ್ತಾರೆ. ಮೊನ್ನೆ ಮೊನ್ನೆ ಆಗಿದ್ದೂ ಇದೆ. ಅಶ್ವಿನಿ ಗೌಡ ಹಾಗೂ ಕಾಕ್ರೋಚ್ ಕಣ್ಣಲ್ಲೇ ಸನ್ನೆ ಮಾಡ್ಕೊಳ್ತಾರೆ, ಕೊನೆಗೆ ರಾಶಿಕಾರನ್ನ ಆಯ್ಕೆ ಮಾಡ್ತಾರೆ. ಇದು ಗಿಲ್ಲಿಗೆ ಗೊತ್ತಾಯ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇವರ ಕುತಂತ್ರಿ ಆಟಕ್ಕೆ ಸರಿಯಾಗಿ ಬ್ರೇಕ್ ಹಾಕ್ತಾರೆ. ಕಾಕ್ರೋಚ್ ನ ಕಣ್ ಸನ್ನೆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಹೀಗಾಗಿ ಈ ವಾರದ ಕಿಚ್ಚನ ಎಪಿಸೋಡ್ ನಲ್ಲಿ ಈ ಎರಡು ವಿಷಯದ ಬಗ್ಗೆ ದೊಡ್ಡ ಚರ್ಚೆ ಆಗಲಿದೆ. ಬರೀ ಚರ್ಚೆ ಅಷ್ಟೇ ಅಲ್ಲ, ಜೋರಾಗಿ ಕ್ಲಾಸ್ ಕೂಡ ನಡೆಯಲಿದೆ. ಆತ್ಮೀಯರೇ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.